ತುಂಗಭದ್ರಾ ಡ್ಯಾಂನಿಂದ ಅಪಾರ ನೀರು ರಿಲೀಸ್, ಇದು ಸರ್ಕಾರ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಬಿಜೆಪಿ ಕಿಡಿ. ಎಂದು ಟಿಬಿ ಡ್ಯಾಂಗೆ ಸಿಎಂ ಭೇಟಿ ಪರಿಶೀಲನೆ. ಸಿಎಂಗೆ ಮೂಡಾ ಹಗರಣದಲ್ಲಿ ಮತ್ತೊಂದು ಸಂಕಷ್ಟ, ಮತ್ತೊಂದು ಪಿಸಿಆರ್ ಅರ್ಜಿ ಸಲ್ಲಿಸಿದ ಅಬ್ರಹಾಂ ಎಂದು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ. ಇಂದು ದೆಹಲಿಗೆ ಹಾರಲಿರುವ ಡಿಕೆಶಿ, ಕಾಂಗ್ರೆಸ್ ಅಧ್ಯಕ್ಷರ ಸಭೆಯಲ್ಲಿ ಭಾಗಿಯಾಗಲಿರುವ ಡಿಸಿಎಂ, ರಾಹುಲ್ ಗಾಂಧಿಗೆ ಇಡಿ ನೋಟಿಸ್ ಬಗ್ಗೆಯೂ ಚರ್ಚೆ. ಬೆಂಗಳೂರಿನಲ್ಲಿ ಮಳೆಗೆ ಸಾಲು ಸಾಲು ಅವಾಂತರ. ಇಂದು ಬೆಂಗಳೂರು ಸೇರಿ ಹಲವು ಕಡೆ ಯೆಲ್ಲೋ ಅಲರ್ಟ್, ಮತ್ತೆ 3 ದಿನ ಮಳೆಯ ಮುನ್ಸೂಚನೆ. ಸಹಜ ಸ್ಥಿತಿಯತ್ತ ಮರಳುತ್ತಿರುವ ಕೇರಳ, ಕೋಝಿಕೋಡ್ ವಿಲಂಗಾಡ್ ಪ್ರದೇಶದಲ್ಲಿ ಜನಸಂಚಾರ, ನದಿ ತೀರದ ನಿವಾಸಿಗಳು ಸ್ಥಳಾಂತರ.